ನನ್ನ ಹೆಸರು ಶಿವಕುಮಾರ್ ಅಂತೇಳಿ, ಕರ್ನಾಟಕ ರಾಜ್ಯ SC ST ಅಲೆಮಾರಿ ಬುಡಕಟ್ಟು ಮಹಾಸಭಾ ಬಳ್ಳಾರಿ ಜಿಲ್ಲಾಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿ ಕೊಡೋದು ಉದ್ದೇಶ ಏನಪ್ಪ ಅಂದರೆ, ಈಗಾಗಲೇ ಸರ್ಕಾರ ಏನು ಒಳ ಮೀಸಲಾತಿ ವಿಚಾರದಲ್ಲಿ ಒಳ್ಳೆಯ ಹೆಜ್ಜೆಯನ್ನು ತೆಗೆದುಕೊಂಡಿದೆ. ಇದಕ್ಕೆ ನಾವು ಸ್ವಾಗತ ಮಾಡ್ತೀವಿ ಎಲ್ಲ ಅಲೆಮಾರಿಗಳ ಪರವಾಗಿ. ಆದರೆ ಇವತ್ತು ಈ ಒಳ ಮೀಸಲಾತಿ ವಿಚಾರದಲ್ಲಿ ಎಲ್ಲೋ ಒಂದು ಲೋಪ ಆಗ್ತಾ ಇದೆ. ಈಗಾಗಲೇ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಇದರಲ್ಲಿ ನಿಜವಾದಂಥ ಅಲೆಮಾರಿ ಸಮುದಾಯದಲ್ಲಿ ಬರುವಂಥ, ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ಅಲೆಮಾರಿ ಬುಡಗ ಜಂಗಮ ಸಮುದಾಯದ ಜನರಿಗೆ ಅನ್ಯಾಯ ಆಗ್ತದೆ. ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಅಂದರೆ, ಇವತ್ತು ಸಮೀಕ್ಷೆಯ ಕೈಪಿಡಿ ತಗೊಂಡ್ರೆ ನಮ್ಮದು ಕ್ರಮ ಸಂಖ್ಯೆ 19ರಲ್ಲಿ ಬರುವಂಥ ಬುಡಗ ಜಂಗಮ ಸಮುದಾಯ, ಅದರಲ್ಲಿ 19.1 ಕ್ಲಾಸ್ 1 ಅಂತ ಮಾಡಿ ಬೇಡ ಜಂಗಮ ಅಂತ ಮಾಡಿದ್ದಾರೆ. 19.2 ಕ್ಲಾಸ್ 2 ಅಂತ ಮಾಡಿ ಬುಡಗ ಜಂಗಮ ಅಂತ ಮಾಡಿದ್ದಾರೆ. ಇದನ್ನು ಏನು ವೀರಶೈವ ಜಂಗಮರು ಏನು ಅವರು ಭಾಳಷ್ಟು ಆರ್ಥಿಕವಾಗಿ ಸಬಲರು, ಮಠಮಾನ್ಯಗಳ ಕಟ್ಟಿಕೊಂಡಂಥ ಬೇಡ ಜಂಗಮರು, ನಾವು ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ಅಂತೇಳಿ ಇವತ್ತು ಏನು ಮನೆ ಮನೆಗೆ ತೆರಳಿರುವಂಥ ಗಣಿತಿದಾರರಿಗೆ ಅವರಿಗೆ ಒತ್ತಾಯಪೂರ್ವಕವಾಗಿ ಬೇಡ ಜಂಗಮ, ಪರಿಶಿಷ್ಟ ಜಾತಿ ಬೇಡ ಜಂಗಮ ಅಂತ ಬರ್ಕೊಳ್ರಿ ಅಂತೇಳಿ ಒತ್ತಾಯ ಮಾಡೋದು ನಮಗೆ ಈಗಾಗಲೇ ಕಣ್ಣಿಗೆ ಕಾಣ್ತಾ ಇರೋದು. ಈಗಾಗಲೇ ಕೂಡ ಪ್ರಜಾವಾಣಿ ಪೇಪರಲ್ಲಿ ನಿನ್ನೆ ಬಂದಿದೆ. ಅದು ಹೆಚ್ಚಾಗಿ ದಾವಣಗೆರೆ ಮತ್ತು ಬಳ್ಳಾರಿಯಲ್ಲಿ ಸುತ್ತಮುತ್ತಲೇ ನಡೀತಿರುವಂಥ ಇದು ಒಂದು ಅಕ್ರಮವಾಗಿ ನಡೀತಿರುವಂಥ ಜಾತಿ ಗಣತಿಯಲ್ಲಿ ಒಂದು ಲೋಪ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು. ಇವತ್ತು ಸರ್ಕಾರ ಏನು ಒಳ ಮೀಸಲಾತಿ ತೆಗೆದುಕೊಂಡಿದೆ, ಇದು ಭಾಳ ಸೂಕ್ತವಾದಂಥ ವಿಚಾರ. ಆದರೆ ಸರ್ಕಾರ ತೆಗೆದುಕೊಂಡಂಥ ಒಂದು ಇದು ಏನಿದೆ ಕ್ರಮ ಇದೆ, ಇದು ಭಾಳಷ್ಟು ಹಿಂದುಳಿದಂಥ ಸಮುದಾಯಗಳಿಗೆ, ಅದು ಅಲೆಮಾರಿ ಪರಿಶಿಷ್ಟ ಬುಡಗ ಜಂಗಮ ಸಮುದಾಯ ಭಾಳ ಅನ್ಯಾಯವಾಗ್ತಿರುವಂಥ ಇದು ಒಂದು ಸಂದರ್ಭ. ಅದಕ್ಕೋಸ್ಕರ ಸರ್ಕಾರ ಈ ಕೂಡಲೇ ಇದರ ಬಗ್ಗೆ ಕ್ರಮ ವಹಿಸಬೇಕು. ಇಲ್ಲ ಆದರೆ ನಾವು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಉಗ್ರವಾದಂಥ ಪ್ರತಿಭಟನೆ ಮಾಡ್ತೀವಿ. ಇದು ಅವೈಜ್ಞಾನಿಕ ಅಂತೇಳಿ ಈ ಮುಂದಿನ ದಿನಗಳಲ್ಲಿ ಹೇಳ್ಬೇಕಾಗ್ತತೆ ಈ ಸಮೀಕ್ಷೆ. ಯಾಕಂದರೆ ಇವತ್ತು ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು 77 ವರ್ಷಗಳು ಕಳೆದರೂ ಕೂಡ ಸಾಮಾಜಿಕ ನ್ಯಾಯ ಈ ಸಮುದಾಯಗಳಿಗೆ ಸಿಕ್ಕಿಲ್ಲ. ಇವತ್ತು ಸಂವಿಧಾನಬದ್ಧ ಹಕ್ಕುಗಳನ್ನು ಪಡ್ಕೊಳ್ಬೇಕಂತೇಳಿ ಇವತ್ತು ಏನು ಒಳ ಮೀಸಲಾತಿ ಮಾಡಿದ್ದೀರಿ, ಇದು ಯಾವ ಒಂದು ಏನು ಹಿಂದುಳಿದಂಥ ಸಮುದಾಯಗಳಿಗೆ ಸಿಗುವಂಥ, ಈ ಪರಿಶಿಷ್ಟ ಜಾತಿಯಲ್ಲಿ ಅಲೆಮಾರಿ ಸಮುದಾಯಗಳಿಗೆ ಸಿಗುವಂಥ ನ್ಯಾಯ ಅಲ್ಲ, ಇದು ಅನ್ಯಾಯ ಆಗ್ತೈತೆ. ಅದಕ್ಕೋಸ್ಕರ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಈ ಕೂಡಲೇ ಪ್ರತಿಯೊಂದು ಜಿಲ್ಲಾಧಿಕಾರಿಗಳಿಗೆ ನೀವು ಒಂದು ಡೈರೆಕ್ಷನ್ ಕೊಡಬೇಕು. ಏನು ಡೈರೆಕ್ಷನ್ ಕೊಡಬೇಕು, ಏನು ಸುತ್ತೋಲೆ ಹೊರಡಿಸ್ಬೇಕಂದ್ರೆ, ಯಾವುದೇ ಒಂದು ಮನೆಗೆ ತೆರಳಬೇಕಾದ್ರೆ ಗಣಿತಿದಾರರು ಅಲ್ಲಿ ಜಾತಿ ಪ್ರಮಾಣ ಪತ್ರ ನೋಡಿ, ಹೌದು ಪ್ರಮಾಣ ಪತ್ರ ನೋಡಿ ನೀವು ಪರಿಗಣಿಸಿ ಅದರ ಬೇಸಿಸ್ ಮೇಲೆ ಎಸ್ಸಿನೂ ಅಲ್ಲ ಅಂತೇಳಿ ನೀವು ಅದರಲ್ಲಿ ನೋಂದಣಿ ಮಾಡ್ಕೋಬೇಕು. ಇಲ್ಲ ಆದರೆ ಈ ಸಮುದಾಯಗಳಿಗೆ ಭಾಳಷ್ಟು ಅನ್ಯಾಯ ಆಗ್ತತೆ. ಸರ್ಕಾರ ನೀವೇ ಈ ಒಂದು ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ 101 ಜಾತಿಗಳಿಗೆ ನೀವು ಹಾರ ಹಾಕ್ತೀರಿ ಸರ್ಕಾರ. ಅದಕ್ಕೂ ಈ ಕೂಡಲೇ ನೀವು ಸರ್ಕಾರ ಪ್ರತಿಯೊಂದು ಜಿಲ್ಲಾಧಿಕಾರಿಗಳಿಗೆ ಆದೇಶ ಹೊರಡಿಸ್ಬೇಕು. ಜಾತಿ ಪ್ರಮಾಣ ಪತ್ರ ನೋಡಿ ನೀವು ಒಂದು ಪರಿಶಿಷ್ಟ ಜಾತಿ ಅಲ್ವ ಅನ್ನೋಂಥ ಬರಿಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ, ಅದೇ ರೀತಿಯಾಗಿ ಬಳ್ಳಾರಿ ಜಿಲ್ಲಾಧಿಕಾರಿ ಅಂತ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರಿಗೆ ಕೂಡ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಗಂಗಾಧರ, ಬುಡಗ ಜಂಗಮ್ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಅಧ್ಯಕ್ಷರು ನಾನು. ಇವತ್ತು ಜಾತಿ ಗಣತಿ ಏನು ನಡೀತಿದೆಲ್ಲ, ಸರ್ಕಾರ ಒಂದು ಆದೇಶ ಹೊರಡಿಸಿದೆ. ಅದರಲ್ಲಿ ನಮಗೆ 20 ವರ್ಷದ ಕೆಳಗಿನಿಂದ ವೀರಶೈವ ಜಂಗಮರು ಅಂತೇಳಿ ಬೇಡ ಬಾರ್ ಬುಡ್ಗ ಜಂಗಮ್ ಇರೋದಕ್ಕೆ ಬೇಡ ಬಾರ್ ಇದೆ, ಬೇಡ ಜಂಗಮ್ ನಮ್ಮದಿದೆ ಅಂತೇಳಿ ಅವರೆಲ್ಲ ವಿದ್ಯೆದಲ್ಲಿ ಬುದ್ಧಿವಂತರು. ಆಮೇಲೆ ಅವರಿಗೆ ಎಜುಕೇಷನ್ಗಳ ಭಾಳಷ್ಟಿದೆ, ಅವ್ರ ಎಂಪ್ಲಾಯ್ಗಳುಗಳ ಭಾಳಷ್ಟಿದೆ, ಹಣದಲ್ಲಿ ಕೂಡ ಒಳ್ಳೆ ಬಲವಾಗಿದ್ದಾರೆ. ನಾವು ಭಿಕ್ಷಾಟನ ಬೇಡಿ ಅಲೆಮಾರಿಗಳು ಊರೂರು ಸುತ್ತ ಟೆಂಟ್ ಗುಡಿಸಲಲ್ಲಿ ಜೀವನ ಮಾಡ್ತಕ್ಕಂಥವ್ರು ನಾವು. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋಕ ನಮ್ಮೆಲ್ಲ ಅಲೆಮಾರಿಗಳು 49 ಜಾತಿಗಳು ಏನಿದಾವೋ ಅದರಲ್ಲಿ ಏನೋ ನಮಗೆ ಈಗ 1%ನ್ನು ಕೊಟ್ಟರೆ ನಿಮಗೆ ಅನುಕೂಲ ಆಗುತ್ತೆ, ನಿಮ್ಮದ್ರಲ್ಲಿ ಗಾಡ ಭಿಕ್ಷಾಟನೆ ಅದೆಲ್ಲ ನಿಷೇಧ ಮಾಡಿ ನೀವು ಗಾಡ ಒಂದು ಎಜುಕೇಷನಲ್ಲಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕಲಿತು ನಿಮಗೆ ಗಾಡ ಒಂದು ಅನುಕೂಲ ಆಗುತ್ತಂತೇಳಿ ಸರ್ಕಾರ ಏನು ಮಾಡ್ತಾ ಇದ್ದಾರಲ್ಲ, ಅದರಲ್ಲಿ ಇವರು ಮೇಲ್ಜಾತಿಗೆ ತಕ್ಕಂಥವ್ರು ಅವರು ಬಲವಂತವಾಗಿ ಆಫೀಸರ್ನ ಬೆದರಿಸಿ, ಏ ನಮ್ಮದು ಬೇಡ ಜಂಗಮ್ ಅಂತ ಇದೆ, ನೀವು ಬರ್ಕೊಳ್ರಿ, ನಮ್ಮದು ಯಾಕೆ ಬರ್ಕೊಂಬಂಗಿಲ್ಲ ಅಂತೇಳಿ ಆಫೀಸರ್ಗೆ ಬೆದರಿಕೆ ಹಾಕಿ ಧಮಕಿ ಹಾಕಿ ಅವರು ಒಳಗೊಳಗ ಸರ್ಟಿಫಿಕೇಟ್ಗಳನ್ನು ಭಾಳಷ್ಟು ತಗೊಂಡಿದ್ದಾರೆ. ಇದು ಸರ್ಕಾರ ಭಾಳಷ್ಟು ಗಮನಕ್ಕಿಟ್ಕೊಂಡು ಅವ್ರು ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆಲ್ಲ ಒಂದು ಮಾಹಿತಿ ಕೊಟ್ಟು ಆ ಬೇಡ ಜಂಗಮ್ ಅಂತೇಳಿ ಅವ್ರು ಯಾರು ಇದ್ದರೆ ಅವ್ರದ್ದೆಲ್ಲ ನಿಷೇಧ ಮಾಡ್ಬೇಕಂತೇಳಿ ಕಳ್ಳ ಸರ್ಟಿಫಿಕೇಟ್ಗಳು ತಗೊಂಡು ಅವ್ರ ಎಂಪ್ಲಾಯ್ಗಳಾಗ್ಯಾರ, ಅದನ್ನು ಗಡ ಕೂಡಲೇ ನಿಷೇಧ ಮಾಡ್ಬೇಕಂತ ಹೇಳಿ ಹೇಳ್ತಾ ಇದ್ದೀವಿ. ಇಲ್ಲ ಅಂತಂದರೆ ನಾವು ಅಲೆಮಾರಿಗಳೆಲ್ಲ 49 ಸಮುದಾಯಗಳು ಏನಿದಾವೋ ಅವೆಲ್ಲ ಸೇರಿ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನಾವು ಒಂದು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀವಿ.